ಮಹತ್ವದ ರಾಜತಾಂತ್ರಿಕ ಹೆಜ್ಜೆಯಾಗಿ ಕಾಬೂಲ್ನಲ್ಲಿರುವಂತಹ ತಾಂತ್ರಿಕ ಮಿಷನ್ ಅನ್ನ ಪೂರ್ಣ ಪ್ರಮಾಣದ ರಾಯಭಾರಿ ರಾಯಭಾರ ಕಚೇರಿಯಾಗಿ ಮೇಲ್ದರ್ಜೆಗೇರಿಸುವ ಬಗ್ಗೆ ಭಾರತ ಘೋಷಿಸಿದೆ. ಅಫ್ಘಾನಿಸ್ತಾನ್ನಲ್ಲಿ ಪಾಕಿಸ್ತಾನ್ ಸೇನೆ ವಾಯು ದಾಳಿ ನಡೆಸ್ತಾ ಇರುವಂತಹ ಈ ಹೊತ್ತಿನಲ್ಲಿ ಉಭಯ ದೇಶಗಳ ನಡುವಿನ ಈ ಬೆಳವಣಿಗೆ ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಭಾರತ ತಾಲಿಬಾನ್ ಆಡಳಿತವನ್ನ ಅಧಿಕೃತವಾಗಿ ಗುರುತಿಸದಿದ್ರೂ ಕೂಡ ಅಫ್ಘಾನಿಸ್ತಾನ್ನೊಂದಿಗೆ ತನ್ನ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಇದೆ. ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ವಿದೇಶಾಂಗ ನೀತಿಯಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಈಗ ಕಾಬೂಲ್ನಲ್ಲಿರುವಂತಹ ಭಾರತದ ತಾಂತ್ರಿಕ ಮಿಷನ್ ಅನ್ನ ಪೂರ್ಣ ಪ್ರಮಾಣದ ರಾಯಭಾರ ಕಚೇರಿಯಾಗಿ ಮೇಲ್ದೆ ಮೇಲ್ದರ್ಜೆಗೇರಿಸುವುದಾಗಿ ಘೋಷಿಸಿದ್ದಾರೆ. ಇದು ತಾಲಿಬಾನ್ ಆಡಳಿತದ ಅಡಿಯಲ್ಲಿ ಅಫ್ಘಾನಿಸ್ತಾನದೊಂದಿಗೆ ಸಂಬಂಧವನ್ನ ಇನ್ನಷ್ಟು ಗಾಢಗೊಳಿಸುವಂತಹ ಭಾರತದ ಉದ್ದೇಶದ ಸ್ಪಷ್ಟ ಸಂಕೇತವಾಗಿದೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ಅಫ್ಘಾನಿಸ್ತಾನದ ಹಂಗಾಮಿ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ನಡುವಿನಂತಹ ಸಭೆಯಲ್ಲಿ ಈ ಘೋಷಣೆ ಬಂದಿದ್ದು, ಪುನರ್ ನಿರ್ಮಾಣ ಮತ್ತು ಮಾನವೀಯ ನೆರವಿನಿಂದ ಭದ್ರತಾ ಸರ್ಕಾರ ಮತ್ತು ಈಗ ವ್ಯಾಪಾರಗಳಿಗೆ ಮಹತ್ವದ ಮಾತುಕತೆಗಳಾಗಿವೆ. ಬಳಿಕ ಮಾತನಾಡಿದಂತಹ ಜೈಶಂಕರ್, ಕಾಬೂಲ್ನಲ್ಲಿರುವಂತಹ ಭಾರತದ ತಾಂತ್ರಿಕ ಕಚೇರಿಯನ್ನ ಭಾರತದ ರಾಯಭಾರಿ ಕಚೇರಿಯ ಸ್ಥಾನಮಾನಕ್ಕೆ ಉನ್ನತೀಕರಿಸುವುದಾಗಿ ಘೋಷಿಸೋಕೆ ನನಗೆ ಸಂತೋಷವಾಗಿದೆ. ಅಫ್ಘಾನಿಸ್ತಾನದ ಸಾರ್ವಭೌಮತ್ವ, ಭೌಗೋಳಿಕ ಸಮಗ್ರತೆ ಮತ್ತು ಸ್ವಾತಂತ್ರ್ಯಕ್ಕೆ ಭಾರತವು ಸಂಪೂರ್ಣವಾಗಿ ಬದ್ಧವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಭಾರತವು ಆರು ಹೊಸ ಅಭಿವೃದ್ಧಿ ಯೋಜನೆಗಳನ್ನ ಕೂಡ ಪ್ರಾರಂಭಿಸಲಿದೆ. ಅವುಗಳ ವಿವರಗಳನ್ನ ಮಾತುಕತೆಯ ನಂತರ ಅಂತಿಮಗೊಳಿಸಲಾಗುವುದು. ಭಾರತವು ಅಫ್ಘಾನ್ ಆಸ್ಪತ್ರೆಗಳಿಗೆ ಎಂಆರ್ಐ ಮತ್ತು ಸಿಟಿ ಸ್ಕ್ಯಾನ್ಗಳ ಯಂತ್ರಗಳನ್ನ ಒದಗಿಸುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಮತ್ತು ಕ್ಯಾನ್ಸರ್ ಲಸಿಕೆಗಳನ್ನ ತಲುಪಿಸುತ್ತೆ ಎಂದಿದ್ದಾರೆ. ಇನ್ನು ತಾಲಿಬಾನ್ ತನ್ನ ಭೂಮಿಯನ್ನ ಭಾರತದ ವಿರುದ್ಧ ಭಯೋತ್ಪಾದಕ ದಾಳಿಗಳಿಗೆ ಬಳಸೋಕೆ ಅವಕಾಶವನ್ನ ನೀಡುವುದಿಲ್ಲ ಅಂತ ಅಫ್ಘಾನಿಸ್ತಾನ್ ವಿದೇಶಾಂಗ ಸಚಿವ ಮುತ್ತಕಿ ದೃಢವಾಗಿ ಹೇಳಿದ್ದಾರೆ. ಜೈಶಂಕರ್ ಅವರೊಂದಿಗಿನ ಸಭೆಯಲ್ಲಿ ಮತ್ತು ನಂತರ ಮುತ್ತಕಿ ಭಾರತವನ್ನ ಶ್ಲಾಘಿಸಿದ್ದು, ಆಗಸ್ಟ್ ಮೂವತ್ತೊಂದರಂದು ಸಂಭವಿಸಿದಂತಹ ಭೀಕರ ಭೂಕಂಪದ ನಂತರ ಭಾರತ ತಕ್ಷಣ ಸಹಾಯ ಒದಗಿಸಿದ್ದನ್ನ ಸ್ಮರಿಸಿದ್ದಾರೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.